ಅಸ್ಸಲಾಮು ಅಲೈಕುಂ. ಆತ್ಮೀಯರೇ, ಮಹಿಳೆ ದೇಶದ ಆಸ್ತಿ, ಸ್ತ್ರೀ ಕುಟುಂಬದ ಶಕ್ತಿ, ಹೆಣ್ಣು ದೇಶದ ಕಣ್ಣು ಎಂಬುದು ಪ್ರಚಲಿತದಲ್ಲಿರುವ ಸುಂದರ ನಾಣ್ಣುಡಿಗಳು. ಆದರೆ ಇವುಗಳು ಕೇವಲ ವರ್ಣನೆಗಷ್ಟೇ ಸೀಮಿತವಾಗಿರುವ ಮಾತುಗಳಾಗಿದೆ ಎಂಬುದು ಕೂಡ ಪ್ರಸಕ್ತ ಕಾಲಘಟ್ಟದಲ್ಲಿ ನಾವು ಒಪ್ಪಿಕೊಳ್ಳಬೇಕಾದ ಕಟು ಸತ್ಯವಾಗಿದೆ. ಹೆಣ್ಣು ಅಬಲೆಯಲ್ಲ, ಸಬಲೆ ಎಂದು ಆಕೆಯ ಕಾರ್ಯಕ್ಷೇತ್ರದ ಬಗ್ಗೆ ಕೊಚ್ಚಿಕೊಳ್ಳುತ್ತಿರುವ ಸಮಾಜ ಒಂದೆಡೆಯಾದರೆ, ಆಕೆಯನ್ನು ತುಚ್ಛವಾಗಿ ಕಂಡು ಆಕೆಯ ಘನತೆ ಗೌರವದ ಮೇಲೆ ನಿರಂತರ ಸವಾರಿ ಮಾಡುತ್ತಿರುವ ಸಮಾಜ ಮತ್ತೊಂದೆಡೆ. ದೇಶದಲ್ಲಿ ಮಹಿಳೆಯರ ಮೇಲಾಗುತ್ತಿರುವ ಅಕ್ರಮ, ಅನ್ಯಾಯ, ದೌರ್ಜನ್ಯಗಳು ದಿನೇ ದಿನೇ ಮೇಳೈಸುತ್ತಿದೆ. ಹೆಣ್ಣಿನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದ, ಆಕೆಯ ಭಾವನೆಗಳಿಗೆ ಬೆಲೆ ಕಲ್ಪಿಸದ, ಆಕೆಯ ಅಭಿಪ್ರಾಯಗಳನ್ನು ಗೌರವಿಸದ ಒಂದು ಸಮೂಹ ಸಮಾಜದಲ್ಲಿ ಸಕ್ರಿಯವಾಗಿದೆ ಎಂಬುದಕ್ಕೆ ನೇಹಾ, ರುಕ್ಸಾನಾಳಂತಹ ನೂರಾರು ಪ್ರಕರಣಗಳು ನಮ್ಮ ಮುಂದಿದೆ. ಇದಲ್ಲದೆ ಕರಾಳ ಕಾನೂನುಗಳ ದುರ್ಬಳಕೆಯಿಂದ ಬಂಧಿತರಾಗುತ್ತಿರುವ ಸಾಮಾಜಿಕ ಹೋರಾಟಗಾರ್ತಿಯರು ವಿಚಾರಣೆ ಇಲ್ಲದೆ ದೀರ್ಘಕಾಲ ಕೈದಿಗಳಾಗಿ ಸೆರೆವಾಸ ಅನುಭವಿಸುತ್ತಿದ್ದಾರೆ. ತ್ವರಿತ ತೀರ್ಪಿನ ಕೊರತೆ, ನ್ಯಾಯದ ವಿಳಂಬೀಕರಣ, ದ್ವೇಷ ರಾಜಕಾರಣ ಇದಕ್ಕೆ ಮುಖ್ಯ ಕಾರಣವಾಗಿದೆ. ಇನ್ನು ಧರ್ಮಾಧಾರಿತವಾಗಿ ಗುರುತಿಸಲ್ಪಡುತ್ತಿರುವ ಅಪರಾಧ ಪ್ರಕರಣಗಳಲ್ಲಿ ವ್ಯವಸ್ಥೆಯ ತಾರತಮ್ಯ ನೀತಿಗಳಲ್ಲಿ ಮತ್ತೊಂದಿಷ್ಟು ಮಹಿಳೆಯರು ನಿರಂತರ ದೌರ್ಜನ್ಯಗಳಿಗೆ ಗುರಿಯಾಗುತ್ತಿದ್ದಾರೆ. ಹೆಣ್ಣನ್ನು ಕೇವಲ ಭೋಗದ ವಸ್ತುವನ್ನಾಗಿ ಕಾಣುವ ಪುರುಷ ವರ್ಗದ ಕ್ರೂರ ಮನಸ್ಥಿತಿಗೆ ಹಲವು ಮಹಿಳೆಯರು ಬಲಿಯಾಗುತ್ತಿದ್ದಾರೆ. ಒಟ್ಟಿನಲ್ಲಿ ಮಹಿಳೆಯ ಸಾಮಾಜಿಕ ಭದ್ರತೆಯು ತಡೆಯುವುದಾದರೆ ತಡೆಯಿರಿ ಬನ್ನಿ ಎಂದು ಸವಾಲೊಡ್ಡಿದಂತಿದೆ. ಸ್ತ್ರೀ ಸಮೂಹದ ಮೇಲಾಗುತ್ತಿರುವ ಈ ಎಲ್ಲ ಅನ್ಯಾಯ, ಅಕ್ರಮ, ದೌರ್ಜನ್ಯಗಳನ್ನು ಬಲವಾಗಿ ಖಂಡಿಸುತ್ತಿರುವ Women India Movement ರಾಷ್ಟ್ರೀಯ ಸಮಿತಿಯು ಮಹಿಳಾ ಸುರಕ್ಷತೆ ಸಾಮೂಹಿಕ ಜವಾಬ್ದಾರಿ ಎಂಬ ಘೋಷವಾಕ್ಯದಡಿ ದೇಶದಾದ್ಯಂತ October 2ರಿಂದ ಡಿಸೆಂಬರ್ 2ರವರೆಗೆ ರಾಷ್ಟ್ರೀಯ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಸಮಾನ ಮಾನಸಿಕ ಸಾಮರ್ಥ್ಯಗಳನ್ನು ಹೊಂದಿರುವ ಮಹಿಳೆಯರು ಪುರುಷರ ಒಡನಾಡಿಗಳಾಗಿದ್ದಾರೆ ಎಂದು ಹೇಳಿದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮ ದಿನಾಚರಣೆಯಂದು ಈ ಅಭಿಯಾನಕ್ಕೆ ಮುನ್ನುಡಿ ಬರೆಯುತ್ತಿರುವುದು ಮಹಿಳಾ ಪರ ಗಾಂಧಿ ತತ್ವಗಳನ್ನು ಸಾಕಾರಗೊಳಿಸುವ ಪ್ರಯತ್ನದ ಭಾಗವಾಗಿದೆ. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಅನ್ಯಾಯಕ್ಕೆ ಒಳಗಾಗುತ್ತಿರುವ ಮಹಿಳೆಗೆ ತ್ವರಿತ ನ್ಯಾಯ, ಸುರಕ್ಷತೆಯನ್ನು ಒದಗಿಸುವಲ್ಲಿ ಸಾಮಾಜಿಕ ಜವಾಬ್ದಾರಿಯನ್ನು ತಿಳಿಯಪಡಿಸುವುದೇ ಅಭಿಯಾನದ ಮುಖ್ಯ ಉದ್ದೇಶ. ವಿವಿಧ ಗೋಷ್ಠಿಗಳು, ಭಿತ್ತಿಪತ್ರ ಅಂಟಿಸುವುದು, ಸಾಮಾಜಿಕ ಕಾರ್ಯಕರ್ತೆಯರ ಭೇಟಿ, ಕರಪತ್ರ ವಿತರಣೆ, ಪ್ರತಿಭಟನೆ, ಬೀದಿ ನಾಟಕ, ಕ್ಯಾಂಡಲ್ ಮಾರ್ಚ್ ಮುಂತಾದ ಹಲವು ಕಾರ್ಯಕ್ರಮಗಳ ಮೂಲಕ ಜನಜಾಗೃತಿ ಮೂಡಿಸುವ ಪ್ರಯತ್ನವು ನಮ್ಮದಾಗಿದೆ. ಆದ್ದರಿಂದ ಮಹಿಳಾ ಪರ ಕಾಳಜಿ ಇರುವ ಪ್ರತಿಯೊಬ್ಬರೂ ಜಾತಿ, ಮತ, ವರ್ಣ, ಲಿಂಗ ಭೇದ ಮರೆತು ಅಭಿಯಾನದಲ್ಲಿ ಪಾಲ್ಗೊಂಡು ಸಮಾಜದಲ್ಲಿ ಮಹಿಳಾ ಸುರಕ್ಷತೆಯನ್ನು ಭದ್ರಪಡಿಸುವಲ್ಲಿ ಭಾಗಿಗಳಾಗಬೇಕೆಂದು ಕೋರುತ್ತಿದ್ದೇನೆ. ಧನ್ಯವಾದಗಳು. ಜೈ Women India Movement, ಜೈ ಹಿಂದ್.